ಸೊಲ್ಮೆಲು ಬಂದಲೆ Tuluvanad ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಪಾಕ ದಿನ ವೀಡಿಯೋ ಪಾಡತ್ತೆ ಮಸ್ತ್ ಜನಕ್ಕೆ ಏನೊಂದುಲ್ಲೆರ್ ದಾಲ ವಿಶೇಷ ನಿಕಲ ಊರುಡು ಇಜ್ಜ ಅಂದ್. ಊರುಡು ಇತ್ತೆ ಪಂಡ Tuluvanad ಪೂರ ಮಸ್ತ್ ವಿಶೇಷ ದಾಯೆ ಮದಿಮೆ ಬಯಕೆ ಬಯಕೆ ಅಂತೂ ಆಪುಂಡತ್ತ. ಬೊಕ್ಕ ಜಾತ್ರೆ ನೇಮ ಪೂರ ಶುರು ಆಪುಂಡು. ಎಂಕ್ಲೊಂಜಿ ನಮ್ಮ ಊರುಡು ಆತಿಜಿ ಪಂಡ ನಮ್ಮ ಇಲ್ಲಡತ್ತು ಎಂಕ್ಲು ಬೆದ್ರಾಜ ನಡೆ ಪೋದಿತ್ತ. ಯಾನ್ ಇತ್ತ ವೀಡಿಯೋ ಪೂರ ಪಾಡ್ದಿತ್ತೆ ಪಂಜುರ್ಲಿ ಬೂಳ್ಯ ದೆತ್ತೊನ್ನು ಭಂಡಾರ ದೆಪ್ಪುನ ಪೂರ. ಆ ಪಂಜುರ್ಲಿದ ಬೂಳ್ಯ ಎಂಕ್ ಬಾರಿ ವಿಚಿತ್ರ ತೋಜುಂಡು. ವರ್ಣರ ಪಂಜುರ್ಲಿ ಇದು ನಮ್ಮಲ್ಪಲ ಉಂಡು. ಆಂಡ ಐಟ್ ಒಂತೆ ಉಗ್ರವಾದ ತೋಜೊಂದಿತ್ತುಂಡು. ಈ ಭೂತ ಕಟ್ಟದಾಯಿನ ಬೊಕ್ಕ ಕೆಲವರು ಮಲ್ಪುವೆರತ್ತ ಅಂಚತ್ ಉಂದು ಎಣ್ಣೆ ದೆತ್ತೊನ್ನಗನೆ ಅಕುಲು ಉಗ್ರವಾದ ಮಲ್ತೊ ಇತ್ತೆರ್. ಯಾನ್ ಫಸ್ಟ್ ಟೈಮ್ ತೂಪುನು. ಅಂಚ ಅವ್ಲು ಕೆನ್ನಗ ಅವ್ಲು ಅಲ್ಪ ದಾರ ಬಂಡೇರು ಉಂದು ಮೂಲು ಮಾತ್ರ ಆಪುಂಡು ಬೇತೆ ಒಲ್ಲ ಇಜ್ಜಿ. ಶಾರ್ಲ ಎನ್ನ ಲೆಕ್ಕನೆ ಒಲ್ಲ ತೂತುಜೆರ ದಾದನ. ಅಂಚ ಯಾನ್ ಪಂಡೆ ಅವು ಯಾನ್ ಫಸ್ಟ್ ಟೈಮ್ ತೂಪುನು ಉಂದು ಮೂಲು ಮಾತ್ರ ಅಂದ್. ಅಂಚ ಇನ್ನು ಯಾನೊಂಜಿ ಇನ್ಸ್ಟಾಡ್ ಪಾಡ್ದಿತ್ತೆ, ಫೇಸ್ಬುಕ್ ಇನ್ಸ್ಟಾಡ್ ಇನ್ಸ್ಟಾಡ್ ಪಂಡ ಫೇಸ್ಬುಕ್ ಆಟೋಮೆಟಿಕಲಿ ಪೋಪುಂಡತ್ತೆ. ಅಂಚ ಅವು ದಾದ ಪಂಡ ಅಕುಲು ಕೆಲವರು ಒಂತೆ ಪೆದಂಬ ಕಮೆಂಟ್ ಪಾಡ್ಯೆರ್, ಈರ್ ಒಂಜಿ ನಾಲ್ ಊರು ತು ತಿರ್ಗದು ಬೊಕ್ಕ ಬಾರಿ ಪಾಡ್ಲೆ. ಬೊಕ್ಕೊರಿ ಪಂಡೇರು ನಿಕುಲು ದಾಲ ಗೊತ್ತಿಜ್ಜಿಂಡ ಪೂರ ಬಾಡ್ರೆ ಪೋಡ್ಚಿ ಅಂಚ ಇಂಚಂದು ಒಂತೆ ಪಂಡೇರು. ದಾದನ ಪಂಡ ಅಕುಲು ಪನ್ಪುನ ಸಾಮಾನ್ಯ ನಮಗೆ ಗೊತ್ತಿದಂತೆ ಪೂರ ಬೊಕ್ಕೊರಿ ಪಂಡೇರು ಅಂತ ಪಾಡೆರೆ ಪೋಯೆರೆ ಯಾನ್ ಬಗ್ಗೆ ಸರಿಯಾದ ತೆರಿಯೊನು. ಯಾನ್ ಫಸ್ಟಿಗೆ ಪಂತೆ ಎಂಕ್ ಗೊತ್ತಿಜ್ಜಿ, ಯಾನ್ ಫಸ್ಟ್ ಟೈಮ್ ತೂಪುನು ಪಂಡ ಯಾನ್ ವರ್ಣರ ಪಂಜುರ್ಲಿದ ಅಂದು ತೂತೆ ನಮ್ಮ ಇಲ್ಲಡ ಪೂರ ಆಪುಂಡತ್ತೆ. ಅಂಚ ಅವು ಮಾಮೂಲು ಬೊಕ್ಕೊಂಜಿ ಒರಿ ಪಂಡೇರು ಅವು ರಡ್ಡ್ ವಿಧ ಉಂಡೈಟ್, ಒರಿ ಒಂಜಿ ಉಗ್ರ ಅಂಡ್ಲ ಬೊಕ್ಕೊಂಜಿ ಸೌಮ್ಯ ಪಂಡ ಮಾಮೂಲು ಮ ದೆತ್ತೊಂಬೆರತ್ತೆ ಯಾನ್ ತೂತಿನ ಅಂಚಿನ. ಅಂಚ ಉಗ್ರ ನೆಟ್ಟು ಇಂಚ ಮಲ್ಪುನು ಅಂದ್ ಪಂಡೇರು. ಅವು ತುಯ್ಯರ್ಲ ಒಂಥರ ಪೊರ್ಲು. ಅಂಚ ಯಾನ್ ಅವೆನ್ ಪಾಡ್ದಿತ್ತೆ. ಅವು ನೆಟ್ ಯೂಟ್ಯೂಬ್ ಮಾತ್ರ ಎಡ್ಡೆ ಪೋಂಡವು. ಬಾಕಿದ ಪೂರ ವ್ಯೂಸ್ ಬರ್ಪಿನ ಇಜ್ಜಿ ದಾಲ ಏರ್ಲ ತೂಪುನ ಜರ ದಾದನ ಗೊತ್ತಿಜ್ಜಿ. ಭೂತ ನೇಮ ಕೆಲವೆರ್ ತೂಪುಜೆರ್, ಕೆಲವೆರ್ ತೂಪೆರ್, ಐಕ್ ಬೊಕ್ಕ ಮಲ್ಪುವೆರ್ ಕಮೆಂಟ್ ಪೂರ ಇಂಚ ಪಾಡ್ರೆ ಬಲ್ಲಿ ಅಂಚ ಇಂಚ ಪನ್ಪೆರ್. ನಮ್ಮ ಸಂಸ್ಕೃತಿ ನಮ್ಮ ಒಂಜಿ ನಾಲ್ ಜನಕ್ಕೆ ತೆರಿಪೋಡತ್ತಾಂಡೆ ನಮ್ಮ ಪಂಡ ದುಂಬು ಪೂರ ಇತ್ತಿಜಿ ಸೋಷಿಯಲ್ ಮೀಡಿಯಾ ಇತ್ತು ಜಾತಿ. ಅಂಚ ಏರೆಗ್ಲ ದಾದಂದೇ ಗೊತ್ತಿಜ್ಜಿ. ಯಾನ್ ಅಂಚ ಪಂಡೆ ಕಾಂತಾರ ಪೂರ ಪಿಕ್ಚರ್ ಬತ್ತಾನಿರ್ದಕ್ಕೆ ಊರ್ದಕ್ಲು ಪೂರ ಬರ್ರೆ ಶುರು ಮಲ್ತೆರ್. ಪಂಡ ಏತ ವರ್ಷ ಊರು ಬುಡ್ತಿನಕುಲು ನೇಮದ ಟೈಮಿಗೆ ಬರ್ತದೆ ದೇವೆರ್ನ ಒಂಜಿ ಪ್ರಸಾದ ದೆತ್ತೊಂದಿತ್ತೆರ್. ಅಂಚ ಯಾನ್ ಐನ್ ಪಂಡ್ರೆ ಬನ್ನಿ, ಯಾನ್ ಒಂಜಿ ಎಡ್ಡೆ ರೀತಿಯಲ್ಲಿ ಪಂಡ್ರೆ ಬನ್ನಿ, ಅಕ್ಲು ಎಂಚ ಅರ್ಥ ಮಲ್ತೊಂದೆರ್ ಗೊತ್ತಿಜ್ಜಿ ಎಂಕ್. ಅಂಚ ಒಟ್ಟು ಏನ್ ಮಲ್ತೆ ಅವು ಉಪ್ಪಡ್. ಬೊಕ ಇತ್ತೆ ಲಾಸ್ಟ್ ನಮ್ಮ ತುಳುವೆರ್ನೊಂಜಿ ಪರ್ಬ ಪಂಡ ಈ ತಿಂಗೊಳ್ದ ಲಾಸ್ಟ್ ತುಳುವೆರ್ನ ತಿಂಗೊಳ್ದು ಕೆಡ್ಡಸ. ಕೆಡ್ಡಸ ಪಂಡ ಇತ್ತೆದಗ್ಲೇ ಅದು ಗೊತ್ತು ಪಂದ್ ಪಂಡ ದುಂಬು ಪೂರ ಅವು ಬಾರಿ ಒಂಜಿ ಮಲ್ಲ ಒಂಜಿ ಪರ್ಬದ ಲೆಕ್ಕ ಇತ್ತೆ. ಹಳ್ಳಿಲೆಡ್ಲ ಆತ್ ಮನ್ಪುಜೆರ್. ನಮೊಂಚೂರು ಸಂಪ್ರದಾಯನ ಪಾಲಿಸೊಂದು ಪೋತ ಅತ್ತೆ ಇದೆಲ್ಲ ಮಲ್ಲೆಡ್ ಮಲ್ಪೆರೆ ಗೊತ್ತಿಜ್ಜಿ. ಕೆಡ್ಡಸ ಪಂಡ ಆ ಭೂಮಿ ತಾಯಿ ಒಂಜಿ ಪಿದಯಿ ಆಪುಂಡು ಮನ್ಪೆರ್, ಋತುಮತಿ ಆಪುಂಡು ಅನ್ಪೆರ್. ಇಂಚ ಅಂಚ ಮೂಜಿ ದಿನ ಅವಳು ನಮ್ಮ ಕೃಷಿಕೆರು ದಾಲ ಬೇಲೆ ಮಲ್ಪೆರೆ ಬಲ್ಲಿ ಆನಿ ಕತ್ತಿದ ಕುಟ್ಟುದ ಅಂದು ಮಾತ್ರ ದಾಲ ಮಲ್ಪೆರೆ ಬಲ್ಲಿ. ದಾಯೆ ಪಂಡಂಡ ಭೂಮಿ ಫಲವತಿ ಆಪುಂಡು, ಪುಷ್ಪವತಿ ಆಪುಂಡು. ಆ ಟೈಮಲ್ಲಿ ಬೇನೆ ಮಲ್ಪೆರೆ ಬಲ್ಲಿ. ಬೊಕ್ಕ ನೆಕ್ಸ್ಟ್ ಮಂತ್ ನಂಗೆ ಕೊಯ್ಯರೆ ಶುರು ಆಪುಂಡು. ಆಂಡ ಈ ಸರ್ತಿ ಎಂಕ್ಲೆ ಮಾತ್ರ ಬೇಗ ಕೊಯ್ತ ಎಂಕ್ಲು ದಾದ ಕೆಡ್ಡಸೊಡು ದುಂಬೆ. ದಾಯೆ ಪಂಡ ನಮ್ಮ ಈ ಸರ್ತಿ ಮಲ್ತಿನಿ ಬಿತ್ತುದಿನ ಅತ್ತತ್ತೆ ನೇಜಿ ಮಲ್ತಿನಿ ಅಂಚ ನಮ್ಮ ಕೊಯ್ಯರದಲ್ಲ. ಬೊಕ್ಕ ಬಜ್ಜೈಲ ಪೂರ ಕೊಯ್ದು ಆತುಂಡು ಎಂಕುಲು ಬೇಗನೆ. ಪಂಡ ಬೇಗ ಪರ್ಂದುನತ್ತೆ ಇತ್ತೆ ಅಂಚ. ದುಂಬು ಪೂರ ಈ ಕೆಡ್ಡಸದಾನಿ ದಾದ ಮಲ್ತೊಂದಿತ್ತೆರ್ ಪಂಡ ಶಿಕಾರಿ ಪೂರ ಇತ್ತುಂಡು. ದಾಯೆ ಪಂಡ ಈ ಟೈಮ್ ನಮ್ಮ ಮಾಂಸ ತಿಂದಿಜಂಡಗೆ ಎಲು ಕುಂಬಾಪುಂಡು. ಬೊಕ ಈ ತರಕಾರಿಲೆಡ್ ಎಂಚಿನ ಉಂದು ಬದನೆಲ್ಲ ನುಗ್ಗೆಲ ಮಲ್ಪುನು. ಬದನೆ ನುಗ್ಗೆಲ ತಿಂದಂಡ ಎಲು ಗಟ್ಟಿ ಆಪುಂಡು ಪನ್ಪೆರ್, ಕುಂಬಾಪುಜಿ. ಹಿರಿಯಕ್ಲೆನ ಒಂಜಿ ಗಾದೆ ಪಂಡ ನಮ್ಮ ಪ್ರಕೃತಿಗೆ ಸರಿಯಾದ ಪಂಡ ಆ ಟೈಮುಡು ನಮ್ಮ ಉಂದೆನ್ ತಿಂದುಂಡ ನಮ್ಮ ಆರೋಗ್ಯ ಸರಿ ಇಪ್ಪುಂಡು. ದಾಯೆ ಪಂಡ ಬೇತೆ ದೇಶೊಲೆನ್ ತೂಲೆ, ಕೆಲವೆರ್ ಈ ಅಮೇರಿಕ ಆವಡ್ ಬೇತೆ ಅವು ಶೀತ ಪಂಡ ಶೀತನೇ, ಚಳಿ ಪಂಡ ಚಳಿಯೇ. ನಮ್ಮ ದೇಶಡ್ ನಾಲ್ ತಿಂಗಳು ನಾಲ್ ಋತುಮಾನ ಉಪ್ಪುಂಡು. ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ಇಂದು ಸ್ಪ್ರಿಂಗ್ ಪನ್ಪೆರ್. ಆಂಡಲ ಮೂಜಿ ಕಾಲ ಅಂತೂ ಕರೆಕ್ಟ್ ಉಂಡು. ಆಂಡ ಇತ್ತೆ ಮೂಜಿ ಕಾಲಲ ಆತ್ ಸರಿಯಾದ್ ಇಜ್ಜಿ. ದಾಯೆ ನಮಲ ಪ್ರಕೃತಿನ ಒಂಜಿ ಶೋಷಣೆ ಮಲ್ತನೋ ದಾದನ ಮಾತೆರ್ಲ ಗೊತ್ತು. ನಮ್ಮ ಜೋಕ್ಲೆಗ್ ನಮ್ಮ ಒಂಜಿ ತೆರಿಪಾವೊಡು. ಇತ್ತೆ ಯಾನ್ ಕೆಡ್ಡಸದ ಬಗ್ಗೆ ಒಂಚೂರು ಚೂರು ಪನ್ಪೆ. ದಾಯೆ ಪಂಡ ನಮ್ಮ ಜಾಲ್ಡ್ ಉಂಡತ್ತೆ ಅಂಬಿ ಅಡಿಪೊಡು. ನಮ್ಮ ನೆತ್ತ ಎದುರು ಎಂಚಿನ ತುಳಸಿ ಕಟ್ಟೆದ ಎದುರು ಅಂಬಿ ಅಡಿಪೊಡು. ಪೂರ ದೀಯರೆ ಉಂಡು ಎಂಚಿನ ಕತ್ತಿ ಬೊಕ ಮೈಪು ಬೊಕ ಬರ್ಚಾನೆ ದೀಯರೆ ಉಂಡು, ಕುಂಕುಮ ಅವು ಲಾಸ್ಟ್ ದಾನಿ ದೀಯರೆ. ಸೋಪು ದುಂಬು ಪೂರ ಇತ್ತು ಇಂಚ ಸೀಗೆ ಸೀಗೆಕಾಯಿ ದೀಪೆದನು ಅಂಚ ಇತ್ತೆ ಪೂರ ಸೋಪುಲ ದೀಪೆರ್ ಕೆಲವು ಕಡೆಟ್ ಅಂಚ. ಬೊಕ ಬಳಸೆರೆ ಪೂರ ಉಂಡು. ಮಧ್ಯಾಹ್ನ ಪೂರ ವಣಸ್ ಪಂಡ ನಮ್ಮ ಈ ಉಂದೆತ್ತ ತರಕಾರಿ ಭೂಮಿ ತಾಯಿಗೆ ನಮ್ಮ ವೆಜ್ಜೆ ಪಾಡುನು, ನಾನ್ ವೆಜ್ ಅತ್ತು. ಅಂಚ ನಮ ನಾನ್ ವೆಜ್ ತಿನ್ನೊಲಿ ಅತ್ತೆ. ನಾನ್ ವೆಜ್ ತಿನ್ನಂದಿನಕುಲು ಬ ಮಂತ್ ಮಲ್ಪುವತ್ತ ನಮ ಅಂಚ ಬದನೆ ನುಗ್ಗೆ ಅವಿನ್ ಮಲ್ತುಂಡ ಅವು ಆರೋಗ್ಯಕ್ಲ ಬಾರಿ ಎಡ್ಡೆ. ಅಂಚ ದುಂಬುದಕ್ಲು ಶಿಕಾರಿ ಪೋವೊಂದಿತ್ತೆರ್, ಪಂಜಿ ಪೂರ ಹಾಕೊಂದಿತ್ತೆರ್. ಅವು ದಾಯೆ ಪಂಡ ಆ ಟೈಮುಡು ಪ್ರಾಣಿಲೆಗ್ ಪೂರ ಕಾರ್ ಬೇನೆ ಆಪುಂಡು, ಅಂಚ ಬೇಗ ತಿಕ್ಕುಂಡು. ಅಂಚ ಪೊಂಜನಕ್ಲ ಶಿಕಾರಿ ಪೋವೊಂದಿತ್ತೆರ್, ಎಂಕ್ ಗೊತ್ತಿಜ್ಜಿ ದುಂಬುದಕ್ಲ್ನ ಪನ್ಪುನೆ. ಯಾನ್ ಶಿಕಾರಿ ಪೋವೊಂದಿತ್ತನ ಗೊತ್ತಿತ್ತು, ಎಲ್ಲ ದಾಲ ತಿಕ್ಕೊಂದಿತ್ತನ ಅಂಕ ಆತ್ ನೆನಪರ್ಪುಜಿ. ಅಂಚ ಶಿಕಾರಿ ಬಂದು ಆಂಡ ಇತ್ತೆ ನಮ್ಮ ಶಿಕಾರಿ ಪಂಡ ಅವ್ಲ ಕೇಸ್ ಅವು ವನ್ಯಜೀವಿಲೆನ್ ಮಲ್ಪೆರೆ ಬಲ್ಲಿ ಪೂರ ಉಂಡತೆ. ಅಂಚ ನೆತ್ತ ಬಗ್ಗೆ ಪಂಡ ಕೆಡ್ಡಸದ ಆತೆ. ಬೊಕ ಈ ಕೆಡ್ಡ ಸೈಂಟಿಫಿಕ್ ಆದ್ ಪನ್ಪುಂಡ ಕೆಡ್ಡಸದ ಆ ಟೈಮ್ಡೆ ಈ ಚಳಿಗಾಲದ ದಾದ ಮಲ್ಪುವಂಡ ಈ ಮರ ಗಿಡಕ್ಲು ಪೂರ ಐತ ಇರೆಕ್ಲೆನ್ ತಿರ್ತು ಪಾಡುವ. ದಾಯೆ ಪಂಡ ಈ ಅವು ದಾಯೆ ಪಂಡ ಐಕ್ಲೆಗ್ಲ ಒಂಜಿ ಪಂಡ ಈ ಇರೆ ಜಾಸ್ತಿ ನೀರ್ನ್ ಯೂಸ್ ಮಲ್ಪುಂಡಿಗೆ ಐಕ್ ಅವು ಪರ ಇರೆನ್ ಪೂರ ತಿರ್ತು ಪಾಡ್ದು ಹೊಸ ಇರೆ ಚಿಗುರ್ನು ಚಿಗುರ್ನ ಟೈಮ್ ಪನ್ಪೆರ್. ಅಂಚ ಕೆಡ್ಡಸದ ಅವು ಟೈಮು ಫಲ ಬರ್ಪುನ ಒಂಜಿ ಟೈಮು. ಅಂಚ ನಮ ಆನಿ ಭೂಮಿಗೆ ದಾಲ ಮಲ್ಪೆರೆ.
ಉಂದು ತೂಲೆ ನಮ್ಮ ಇಲ್ಲದ ಪಿರಮಿತ ಒಂಜಿ ಎಲ್ಯ ಕೈತೋಟ. ಐಟ್ ಪೂರ ತೊಯ್ಪದಿತ್ತೆ ಯಾನ್ ಬಾದಾಮದ ದೈ ಪೂರ. ಇನಿ ಒಂಜಿ ನಿಕ್ಲೆಗ್ ಗಮ್ಲೆಸ್ ಪೆಲಕಾಯಿನ್ ತೋಜಾವೊಂದುಲ್ಲೆ. ಈ ಸರ್ತಿ ಫಸ್ಟ್ ಟೈಮ್ ಐಟ್ ಫಲ ಬುಡ್ತುಂಡು, ಕಳ್ಳಿಗೆ ಅನ್ಪೆರ್. ಆಂಡ ದಾನ್ನ ಪೂರ ಕಪ್ಪು ಕಪ್ಪಾದ್ ಬೂರೊಂದುಂಡು. ಪಂಡ ಫಸ್ಟ್ದ ಫಲ ನಂಕ್ ತಿಕ್ಕುಜಿಗೆ, ಆಂಡಲ ಒಂಥರ ನೆತ್ತ ಲೆಕ್ಕ ಎಂಚಿನ ಕಣ್ಣಾಸಾಯಿ ಲೆಕ್ಕ ತೋಜೊಂದಿತ್ತುಂಡು. ಅಂಚ ಐಕ್ ಪೂರ ಚಪ್ಪಲ್ ಪೂರ ಕಟ್ಟುದ. ಚಪ್ಪಲ್ ಒಂಜಿ ಪೊಕ್ಕಡೆ ಮೂಢನಂಬಿಕೆ ಅದುಪ್ಪು, ಕಣ್ಣಾಸುಗು ಆಪುಂಡು ಪನ್ಪೆರತ್ತ ಅಂಚ. ತೂಲೆ ತೂಲೆ ಕಪ್ಪು ಕಪ್ಪಾತುಂಡು.
ಮಸ್ತ್ ಆತುಂಡು ಈ ಸರ್ತಿ ಆಂಡ ಅವು ಒಂಜಲ ಉಂತುಲೆಕ ತೋಜುಜಿ. ನಿಕ್ಲೆಗ್ ದಾಲ ಗೊತ್ತಿತ್ತುಂಡ ಪನ್ಲೆ ಐತ ವಿಷಯ. ಕೆಲವೆರ್ ಪನ್ಪೆರ್ ಫಸ್ಟ್ ಟೈಮ್ ಆಯಿನೆಡ್ದಾರ ಉಂತುಜಿ ಅವು, ನೆಕ್ಸ್ಟ್ ಇಯರ್ ಬರು. ಅಂಟಿಜ್ಜಂದಿನ ಪೆಲಕಾಯಿ ಪಂಡ ಒಂಜಿ ರಡ್ಡರೆ ಮೂಜಿ ವರ್ಷ ಆನಗ ಆಪುಂಡು. ನೆಕ್ಲೊಂಜಿ ಮೂಜಿ ವರ್ಷ ಆವೊಂದು ಬತ್ತುಂಡು. ತೂಲೆ ಮಸ್ತ್ ಆತುಂಡು ಮಾತ್ರ ದಾಲ ಒಂಜಲ ಉಂತುನಟ್ಟನೆ ತೋಜುಜಿ. ಉಂದು ಎಂಕಲ್ನ ಈ ಸರ್ತಿದ ಬಸಳೆ ನೆಕ್ ದೊಂಪ ಪಾಡ್ದಿಜಿ ಉಂದು ಇತ್ತೆ ಉಂದು ಆವೊಂದುಲ್ಲ ಆತಿ ನೆಕ್ಸ್ಟ್ ಪಾಡೊಡಾತಿ. ದುಂಬು ಸರ್ತಿ ಪೂರ ಬಾರಿ ಶೋಕು ದೊಂಪ ನಿಲಿಕೆ ಆದಿತ್ತು ನನ ಆವೊಡಾತಿ ಉಂದು. ಹಾಂ ಸಾರಿ ಯಾನ್ ಬಾದಾಮ್ ಪಂಡೆ ಅಂದ್ ಬಾದಾಮ್ ಅತ್ತ್ ಜಾಮೂನು ಜಂಬು ನೇರಳೆ ಪಂದಿತ್ತವೆ. ಉಂದೆಂದು ತೂಲೆ ಕೂಂದ್ರಿದ ದೈಕುಲು ಅವು ಎಂಕುಲು ನೆನ್ನೆ ತಾರಾಯಿ ದೀತುಂಡು ಬೊಕ ನೀರು ಪಾಡೊಂದಿತ್ತು ನಾನು ಅವು ಕೊಡಿಪುಂಡು. ಪಂಡ ಒಂಜಿ ವರ್ಷ ಎಣ್ಮ ತಿಂಗೊಳುಗು ಉಂದು ಆಪುಂಡು. ಉಂದು ತೂಲೆ ಬಿತ್ತು ತೇವುದ ಬಿತ್ತು ಅವು ಅಂಗಡಿಡ್ದ್ ಕನತಿನ ಐತ ಮುಂಗೆ ಬತ್ತಿತ್ತು ಅಂಚ ಅವೆನ್ ನಡ್ನೆ. ಮೂಲೊಂಜಿ ಬೆಂಡೆಕಾಯಿದ ದೈಕುಲು ತೂಲೆ ಅವು ಅವ್ಲೆ ಬೆಂಡೆಕಾಯಿ ಆದಿತ್ತುಂಡು ಅವೆನ್ ಅಡೆಗೆ ಪೊಕ್ಕಡೆ ಬಿರ್ಕುದು ಬುಡ್ತುಂಡು ಅವು ಕೊಡಿತುಂಡು ತೂಲೆ. ಅಂಚ ಉಂದು ತೂಲೆ ಪಲಾವ್ ದೈರೆ ಪಲಾವ್ ಪೂರ ಪಾಡುವೆರ್ ಪರಿಮಳ ಬರ್ಪುಂಡು. ಅವು ಬೊಕ ಒಂಜಿ ದೈ ನಡ್ಂಡ ಏತಲ ಆಪುಂಡು ನೀರಿತ್ತುಂಡ ತೂಲೆ ಎಡ್ಡೆ ಆಪುಂಡು ಪರಿಮಳ ಬರ್ಪುಂಡು. ಉಂದು ಎಂಚಿನಂದ್ ಗೊತ್ತಾಪುಜಿ ಎಂಕ್ಲೆ ಪಂಡ ಲಿಂಬೆದನ ಕಿತ್ತಳೆದನ ಮುಸಂಬಿದನ ಅಂದ್ ಗೊತ್ತಾಪುಜಿ. ದಾಯೆ ಪಂಡ ಎಂಕ್ಲು ತಿಂದುದು ಪಾಡ್ದು ದಕ್ಕುದಿನ ಐಟ್ ಒಂದು ಕಿತ್ತಳೆದ ಲೆಕ್ಕನೆ ಉಂಡು ಬಹುಶಃ. ಕೆಲವೆರ್ ಪನ್ಪೆರ್ ಲಿಂಬುದ ಅಂದ್ ಲಿಂಬುದ ಅವು ಒಂತೆ ದಪ್ಪ ಆತ ಐತ ಇರೆ ದೊರಗ್ ಉಂದು ಬಾರಿ ತೆಳು ತೆಳು ಉಂಡು. ಅಂಚ ಎಂಚಿನ ಆಯಿನೆಡ್ದ್ ಬೊಕ್ಕನೆ ತೂವೊಡಾತಿ. ಉಂದು ತಾರಾಯಿ ಮಸ್ತ್ ಮುಂಗೆ ಬೈದುಂಡು ಕೊಂಡ್ದು ಪಾಡ್ದಿನ ಅಂಚ ಅವೆನ್ ದೆತ್ತುದು ಮೂಲು ಬಪ್ಪೆದ ಲೆಕ್ಕ ಮಲ್ದುಂಡು ಅವು ಒಂತೆ ಮಲ್ಲ ಆಯಿನೆಡ್ದ್ ಬೊಕ್ಕ ನಡೊಲಿ ಅತ್ತ ದಾಯೆ ಪಂಡ ಪೊಕ್ಕಡೆ ಐನ್ ಮುಂಗೆ ದೆತ್ತುದು ಹಾಳು ಮಲ್ಪುನೆಡ್ದ್ ದೈ ನಡ್ಪಿನ ಎಡ್ಡೆ ಅಂದ್ ಅವ್ಲು ಪಾಡ್ದಿನ. ಎಂಕ್ಲೆ ಕೈಪು ಮಲ್ಪೆರೆ ಕುಂಬುಡ ಬರೊಂದಿಲ್ಲ ಅವು ಲಿಂಬುದ ಗಿಡಟ್ ಉಂಡು ತೂಲೆ. ಎಂಕ್ಲ್ನಲ್ಪ ಪೂರ ಅಂಚನೆ ಮರಟ್ಟೆ ಪೂರ ಆಪಿನಿ ಪಂಡ ಐತ ಬಲ್ಲ್ ಪೋದು ಆಪುಂಡು. ಅಂಚ ಅವೆನ್ ದೆತ್ತುದು ಕುಂಬುಡನು ಅವು ಕುಂಬುಡ ಎಂಚ ಪಂಡ ಐಟ್ ಬೊಣ್ಣೆ ಬರದಿಲೆಕ ಆಂಡ ಐನ್ ನಮ ದೆಪ್ಪೊಲಿ. ಉಂದು ಇತ್ತೆ ಮಲ್ಲೆ ಆತುಂಡು ಅಂಚ ಕೈಪುಗು. ಕುಂಬುಡದ ಯಾನ್ ಮಸ್ತ್ ಯೂಸ್ನು ಪಂತೆ ಐತ ಜ್ಯೂಸ್ ಪೂರ ಬಾರಿ ಎಡ್ಡೆ ಆರೋಗ್ಯ ವೈಟ್ ಲಾಸಿಗೆ ಎಡ್ಡೆ ತೂಲೆ ಮಲ್ಲ ಕುಂಬ ಬಾರಿ ವಿಚಿತ್ರ ತೂಲೆ ಐಟ್ ಒಂಜಿ ಬೊಣ್ಯದ ಲೆಕ್ಕ ನಮ್ಮ ಕೈಟುಲ ಬೊಣ್ಯನೆ ಬತ್ತುಂಡು. ಅವೊಂಜಿ ಸೃಷ್ಟಿದ ಒಂಜಿ ವೈಚಿತ್ರ ಪನೊಲಿ. ಈ ವಿಡಿಯೋ ಇಂಚ ಪನ್ಲೆ ಅಂಚೆ ವಿಡಿಯೋ ತೂಯಿನೆಗ್ ಸೊಲ್ಮೆ.